ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ.
ಶ್ರೀ ಕಾಡಸಿದ್ದೇಶ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನಪ ದೇವನೇ, ಕರುಣಿಸಿ ಕಾಯೋ ನನಪ ಸ್ವಾಮಿ. ಶ್ರೀ ಕಾಡಸಿದ್ದೇಶ ನಾನಂಬಿ ನಿಂತೆ, ಶ್ರೀ ಕಾಡಸಿದ್ದೇಶ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನಪ ದೇವನೇ, ಕರುಣಿಸಿ ಕಾಯೋ ನನಪ ಸ್ವಾಮಿ. ಶ್ರೀ ಕಾಡಸಿದ್ದೇಶ ನಾನಂಬಿ ನಿಂತೆ. ಆ ಪರಶಿವನ ನೀ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ಪ್ರಿಯನೇ.
ಆ ಪರಶಿವನ ನೀ ಪ್ರತಿರೂಪ, ಧರೆಗೆ ಅವತರಿಸಿ ಬಂದ ದೇವನೇ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಉಮಾಮಹೇಶ್ವರನೇ. ಗುಂಡುಗುಡಿ ಗ್ರಾಮದಲ್ಲಿ ನೆಲೆಸಿರುವಂತ ಓ ದೇವನಿನ ಕರುಣೆ, ಓ ದೇವನಿನ ಕರುಣೆ, ಓ ದೇವನಿನ ಕರುಣೆ. ಶ್ರೀಕಾಡ ಸಿದ್ದೇಶ ನಾನಂಬಿ ನಿಂತೆ, ಶ್ರೀಕಾಡ ಸಿದ್ದೇಶ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನಪ ದೇವನೇ, ಕರುಣಿಸಿ ಕಾಯೋ ನನಪ ಸ್ವಾಮಿ. ಶ್ರೀಕಾಡ ಸಿದ್ದೇಶ ನಾನಂಬಿ ನಿಂತೆ. ಆ ಪರಶಿವನ ನೀ ಪ್ರತಿರೂಪ, ಧರೆಗೆ ಅವತರಿಸಿ ಬಂದ ದೇವನೇ. ಆ ಪರಶಿವನ ನೀ ಪ್ರತಿರೂಪ, ಧರೆಗೆ ಅವತರಿಸಿ ಬಂದ ದೇವನೇ. ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಉಮಾಮಹೇಶ್ವರನೇ. ಕುಂದುವಡೆ ಗ್ರಾಮದಲ್ಲಿ ನೆಲೆಸಿರುವಂತ ಓ ದೇವನಿನ ಕರುಣೆ, ಓ ದೇವನಿನ ಕರುಣೆ, ಓ ದೇವನಿನ ಕರುಣೆ. ಶ್ರೀಕಾರ ಸಿದ್ದೇಶ ನಾನಂಬಿ ನಿಂತೆ, ಶ್ರೀಕಾರ ಸಿದ್ದೇಶ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನಪ ದೇವನೇ, ಕರುಣಿಸಿ ಕಾಯೋ ನನಪ ಸ್ವಾಮಿ. ಶ್ರೀಕಾರ ಸಿದ್ದೇಶ, ಶ್ರೀಕಾರ ಸಿದ್ದೇಶ, ಶ್ರೀಕಾರ ಸಿದ್ದೇಶ. ತಂದೆ ಕಾಡಸಿದ್ದೇಶ್ವರನೇ, ನಿನ್ನನ್ನು ನಂಬಿದ ಭಕ್ತರನ್ನು ಕಾಪಾಡೋ ಭಾರ ನಿನ್ನನ್ನೇ ಕೂಡಿದೆ ತಂದೆ. ಈ ರೈತನೇ ರಾಷ್ಟ್ರದ ಸಂಪತ್ತೆಂದು ನಾಮಾಂಕಿತಗೊಂಡಿರುವ ನನ್ನ ಪತಿ ಮೈದುನರ ಬಾಳಿಗೆ ಬೆಳಕಾಗಿ ನಿಂತು ನಮ್ಮನ್ನು ಉದ್ಧಾರ ಮಾಡೋ ನಿನಗೆ ನನ್ನ ಕೋಟಿ ಕೋಟಿ ನಮನಗಳು ತಂದೆ, ಕೋಟಿ ಕೋಟಿ ನಮನಗಳು.
ಸೀತಾ, ನಮ್ಮ ರೈತರು ಎಟ್ಟು ಕೂಡ್ಯಾರ? ಮನೆ ಗುರ್ಲಾಪುರದಾಗ ಕೂಡಿದಂಗ ಕೂಡಿ ಬಿಟ್ಟಾರಲ್ಲ. ಅಲ್ಲ, ನಮ್ಮ ರೈತರು ಬರೇ ರೈತರು ಹಚ್ಚಿದ ದೀಪ ನಾಟಕ ನೋಡ್ಲಕ್ಕ ಇಷ್ಟು ಜನ ಬಂದಾರ ಅಂದ್ರ ಇನ್ನು ಗುರ್ಲಾಪುರ ಕರಾಸದಾಗ ಎಷ್ಟು ಕೂಡಿರ್ಬೇಕು. ಸೀತಾ, ಭೂದೇವಿಯ ಬಸರಿನಿಂದ ಉಸಿರಗೊಂಡ ನಾವೇ ಧನ್ಯರು ಸೀತಾ, ಧನ್ಯರು. ಅಂತೂ ಈ ಭೂದೇವಿಗೆ ಮುತ್ತೈದೆಯರ ಉಡಿ ತುಂಬಿ ಲಕ್ಷ್ಮೀ ಪಾಜಿ ಮಾಡಿ ಮುಗಿಸಿ ಬಿಟ್ಟಿಯ ಸೀತಾ, ಪೂಜಾ ಮಾಡಿ ಮುಗಿಸಿದೀಯ.
ಹೌದು ಸ್ವಾಮಿ, ಹಸಿರು ಸಿರಿ ಬಿಟ್ಟು ಶೃಂಗಾರಮಯವಾಗಿ ಶೋಭಿಸುತ್ತಿರುವ ಆ ಭೂತಾಯಿ ಉಡಿ ತುಂಬಿ ಪೂಜೆ ಮಾಡಿದ್ದಲ್ಲದೆ ಆ ಕಾಡಸಿದ್ದೇಶ್ವರ ಪೂಜೆ ಕೂಡ ಮಾಡಿದ್ದೇನೆ. ನೀವು ನಮಸ್ಕರಿಸೋದೊಂದೇ ಬಾಕಿ ಇದೆ.
ಅಮ್ಮ, ವಿಷ್ಣುವಿನ ಸತಿ ಮಹಾಲಕ್ಷ್ಮಿ, ಈ ಕಾಡಸಿದ್ದೇಶ್ವರ ಜಾತ್ರೆಯಲ್ಲಿ ನಿನಗೊಂದು ಆರೈಕೆ ಮಾಡಿಕೊಳ್ಳುವೇನಮ್ಮ. ಮಣ್ಣಿನ ಮಗನಾಗಿ ಚಿನ್ನದ ಬೆಳೆ ತೆಗೆದು ಜಗತ್ತಿಗೆ ಅನ್ನದಾತ ನೆನೆಸಿಕೊಂಡಿರುವ ಈ ರೈತ ಮಗನನ್ನು ಕತ್ತಲಿಂದ ಬೆಳಕಿನೆಡೆಗೆ, ಮರಣದಿಂದ ಅಮರತ್ವದ ಕಡೆಗೆ, ಅಜ್ಞಾನದಿಂದ ಸುಜ್ಞಾನ ಕಡೆಗೆ ಕೊಂಡೊಯ್ಯಮ್ಮ. ಯಾಕೆಂದರೆ ಮಳಿ ಚಳಿ ಬಿಸಿಲೆನ್ನದೆ ಈ ಭೂದೇವಿಯಲ್ಲಿ ಕಸಕಡ್ಡಿಯನ್ನು ತೆಗೆದು ದಣದಿರುವ ಈ ರೈತ ಶ್ರೀಮಂತರ ಚಂಚಲ ಬಡ್ಡಿಗೆ ತುತ್ತಾಗಿ ತತ್ತರಿಸಿರುವನು. ಆದರೂ ಈ ಭೂದೇವಿ ಬೆಳೆದು ತನ್ನ ಮಹಾಪುರವನ್ನೇ ಹರಿಸಿ ಮನೆಯಲ್ಲಿ ನಿಟ್ಲವನ್ನೇ ಒಟ್ಟಿದ್ದಾಳೆ. ಆದರೂ ಕಳ್ಳ ಕದಿಮ ವ್ಯಾಪಾರಸ್ಥರ ಕೈ ಚಳಕ ಚಪಲತಿಗೆ ದರ ಕಳೆದುಕೊಂಡ ದರಿದ್ರನಾದ ಈ ರೈತ ಮಗನನ್ನು ನೀನೇ ಕಾಪಾಡಬೇಕಮ್ಮ.
ಯಾಕೆ ಸ್ವಾಮಿ, ಆ ದೇವರ ಮೇಲೆ ಯಾಕೆ ಇಷ್ಟೊಂದು ಭಾರ ಹಾಕಿ ಮಾತನಾಡ್ತಿರುವಿರಿ?
ಭಾರ ಹಾಕೇ ಮಾತನಾಡಬೇಕಾಗಿದೆ ಸೀತಾ, ಭಾರ ಹಾಕೇ ಮಾತನಾಡಬೇಕಾಗಿದೆ. 4 ವರ್ಷ ಮಳೆಗಾಲ ಹೋಗಿ ಬರಗಾಲ ಬೌಣಿಯಲ್ಲಿ ಹಣದಬ್ಬರ ಈ ಕಾಲದಲ್ಲಿ ಸಾಲದೊತ್ತಡಕ್ಕೆ ಸಿಲುಕಿ ನರಳುತ್ತಿರುವ ಈ ರೈತ ಯಾರಾದರೂ ಕಣ್ಣು ತೆರೆದು ನೋಡಿದರೆ ಒಂದು ಪಕ್ಷ ಸರ್ಕಾರ ಕಣ್ಣು ತೆರೆದು ನೋಡಿ ಕಡಿಮೆ ದರದಲ್ಲಿ ಅಕ್ಕಿ ಗೋಧಿ ಕಳಿಸಿದರು ಭ್ರಷ್ಟ ಅಧಿಕಾರಿಗಳು ಬ್ಲ್ಯಾಕ್ಲೆ ಮಾರಿ ತಮ್ಮ ಬೊಕ್ಕಸವನ್ನೇ ತುಂಬಿಸಿಕೊಂಡಿದ್ದಾರೆ. ಅಂದಾಗ ಯಾರ ಆಶ್ರಯ ಇದೆ ಸೀತಾ ಈ ರೈತನಿಗೆ?
ಏನು, ಸರ್ಕಾರದ ಕಣ್ಣಲ್ಲಿ ಮಣ್ಣೆರಚಿದರೆ?
ಅಷ್ಟೇ ಏಕೆ ಸೀತಾ, ಕೂಳಿಲ್ಲದೆ ಬಡವರು ತಮ್ಮ ದನಕರಗಳು ಕಟುಕರ ಕಾರ್ಖಾನೆ ಪಾಲಾದವು. ಇನ್ನುಳಿದ ದನಗಳಿಗೆ ಸರ್ಕಾರ ನಿರ್ಧರಿಸಿ ತಾಲೂಕಿಗೆ ನಾಲ್ಕರಂತೆ ಗೋಶಾಲೆ ತೆರೆಯಿತು. ಅವು ಬರೀ ಹೆಸರಿಗಷ್ಟೇ ಗೋಶಾಲೆಗಳಾದವು. ಶ್ರೀಮಂತರ ಕೂಡಿಕೊಂಡು ಗೋ ಸಾಯಿಸಿ ಮೇವನ್ನು ಮಾರಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಂಡು ಲಾಲುನಂತ ಜನರಿದ್ದಾರೆ ಈ ಜಗದಲ್ಲಿ. ಅಂದಾಗ ಯಾರ ಆಶ್ರಯ ಇದೆ ಸೀತಾ ಈ ರೈತನಿಗೆ?
ಹೋಗ್ಲಿ ಬಿಡಿ, ಅಂಥವ್ರಿಗೆಲ್ಲ ಒಂದಲ್ಲ ಒಂದು ದಿನ ಶಿಕ್ಷೆ ತಪ್ಪಿದ್ದಲ್ಲ.
ಯಾರಿಗೆ ಶಿಕ್ಷೆ ಸೀತಾ, ಯಾರಿಗೆ ಶಿಕ್ಷೆ? ಬಡವರಿಗಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿ ಭ್ರಷ್ಟ ಅಧಿಕಾರಿ ಭ್ರಷ್ಟ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸಬೇಕೆಂದು ಸತ್ಯದ ಬೆನ್ನತ್ತಿದ ಸತ್ಯವಂತರ ಕತ್ತ ಕೊಯ್ಯು ಜನ ತುಂಬಿದರೆ ಈ ಜಗದಲ್ಲಿ. ಅಂದಾಗ ಯಾರ ಆಶ್ರಯ ಇದೆ ಸೀತಾ ಈ ರೈತನಿಗೆ? ಅದು ಅಲ್ಲದೆ ಸರ್ಕಾರ ಬಡವರಿಗಾಗಿ ಬಡ್ಡಿ ಸಾಲ ಮನ್ನಾ ಮಾಡಿ ಸುಸ್ತಿ ಬಡ್ಡಿ ಸಾಲ ಕೊಟ್ಟರು ಅದರ ಲಾಭ ಬಡವರಿಗೆ ದೊರೆಯದೆ ಬಡ್ಡಿ ಆಡು ಬಕಾಸೂರರಿಗೆ ದೊರೆಯಿತು. ಯಾಕಂದರೆ ಮರ್ಯಾದೆಗಂಜಿ ತುಂಬಿದವರೇ ಬಡವರು, ಇನ್ನುಳಿದವರೇ ಶ್ರೀಮಂತರು. ಅಂದಾಗ ಈ ರೈತರ ಸ್ಥಿತಿ ಹೇಗೆ ಸೀತಾ?
ಹೋಗ್ಲಿ ಬಿಡಿ, ಆ ವಿಷಯ ನಮಗೆ ಯಾಕೆ ಬೇಕು? ಯಾಕಂದ್ರೆ ಆ ದೇವರು ನಮಗೆ ಬಲವಾದ ಎರಡು ರೊಟ್ಟಿಗಳನ್ನು ಕೊಟ್ಟಿದ್ದಾನೆ. ಅದಕ್ಕೆಲ್ಲ ಆಸೆ ಪಡದೆ ದುಡಿದು ಹೊಟ್ಟೆ ತುಂಬಿಸಿಕೊಳ್ಳೋಣ ಈ ಪ್ರಪಂಚದಲ್ಲಿ.
ಸೀತಾ, ನಾನು ಮಾತನಾಡುವ ವಿಷಯದಲ್ಲಿ ನಮ್ಮ ಜನ ತಿಳಿದುಕೊಳ್ಳಬೇಕಾದ ವಿಷಯವೇ, ನಾವೆಲ್ಲ ರೊಟ್ಟಿ ಮುರಿದು ದುಡಿದು ಜಗತ್ತಿಗೆ ಅನ್ನ ನೀಡುತ್ತಿದ್ದಾಗ ಸರ್ಕಾರ ನೀಡಿದ ಯಶಸ್ವಿನಿ ಕಾರ್ಡಿನ ಲಾಭ ನಮ್ಮ ರೈತರಿಗಾಗಬೇಕೇ ವಿನ ಕಳ್ಳ ಕದಿಮರಿಗಲ್ಲ. ಅಂತ ಕಳ್ಳ ಕದಿಮರನ್ನು ಸರ್ಕಾರ ಹುಡುಕಿ ಶಿಕ್ಷಿಸದೆ ಇದು ರೈತ ಪರ ಸರ್ಕಾರ ಅನ್ನುತ್ತಾ ಹೋದರೆ ಎಲ್ಲಿದೆ ಈ ರೈತನಿಗೆ ಸ್ವಾತಂತ್ರ್ಯ? ದುಡ್ಡನ್ನುವ ದೊಡ್ಡಪ್ಪ ಕಾಲು ತಿರುಗಿಸಿ ರೈತರನ್ನೇ ರಾಷ್ಟ್ರದ ಸಂಪತ್ತೆಂದು ಸಾರಿದಾಗಲೇ ಆವಾಗ ಬೆಳಗುವುದು ಈ ರೈತ ಹಚ್ಚಿದ ದೀಪದಿಂದ.
ಹೌದು, ನೀವು ಹೇಳುವ ಮಾತು ಸತ್ಯವಿದೆ. ಯಾಕಂದ್ರೆ ಮೋಸ ವಂಚನೆ ಎಲ್ಲವೂ ಮರೆಯಾಗಿ ರೈತ ಬೆಳೆದ ಈ ಮಾಲಿಗೆ ಸರಿಯಾದ ದರ ದೊರೆತರೆ ರೈತ ದೊರೆಯ ಆಗುವುದರಲ್ಲಿ ಸಂದೇಹವೇ ಇಲ್ಲ. ಸರಿ ಬನ್ನಿ, ಮುತ್ತೈದೆ ಊಟ ಆಗಿರ್ಬೇಕು, ನೀವು ಊಟ ಮಾಡಕತ್ತೀರಿ, ಬರ್ರಿ ಲಗುನ.
ಏ ಚಿನ್ನ, ಮುತ್ತೈದರ ಪೂಜೆ ಸಮಯದಲ್ಲಿ ಬರ್ನ ಮನೆಗೆ ಹೊಂಟು ಬಿಟ್ಟಿಯಲ್ಲ, ಒಂದ ನಿನ್ನ ಮಧುರವಾದ ಕಂಠದಿಂದ ಒಂದು ಹಾಡಾರ ಹಾಡಬಾರ್ದನ?
ಹಾಡ್ಲಿಲ್ಲ ಅಂದ್ರೆ ಏನ್ ಮಾಡಾರದ್ರಿ?
ಯಾರು ಮಾಡಕ್ ಆಗೋದಿಲ್ಲ, ಆದ್ರೂ ಹಾಡಬೇಕಿಟ್ಟ.